ಎಲ್ರಿಗೂ ನಮಸ್ಕಾರ. ಸೌಜನ್ಯ ಪ್ರಕರಣದ ಬಗ್ಗೆ ಈಗಾಗಲೇ ನಾನು ಮಾಡಿದಂಥ ಎರಡು ವಿಡಿಯೋಗಳನ್ನು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಸೌಜನ್ಯ ಅವರ ತಾಯಿಯ ಹೆಸರು ಕುಸುಮಾವತಿ ಅಂತ ಹೇಳಿ. ಕುಸುಮಾವತಿ ಸಮೇತ ಓದಿದ್ದು ಎಸ್ ಡಿ ಎಂ ಕಾಲೇಜಿನಲ್ಲೇ. ಸೌಜನ್ಯ ಓದ್ತಾ ಇದ್ದಂಥ ಎಸ್ ಡಿ ಎಂ ಕಾಲೇಜು, ಉಜಿರೆಯ ಎಸ್ ಡಿ ಎಂ ಕಾಲೇಜು. ಅವರ ತಾಯಿ ಕುಸುಮಾವತಿ ಸಹ ಎಸ್ ಡಿ ಎಂ ಕಾಲೇಜಿನಲ್ಲಿ ಓದ್ತಾ ಇರ್ತಾರೆ. ಕುಸುಮಾವತಿ ಅವರಿಗೆ ಒಬ್ಬರು ಸ್ನೇಹಿತೆ ಇರ್ತಾರೆ, ಅವರ ಹೆಸರು ಪದ್ಮಲತಾ ಅಂತ ಹೇಳಿ. ಪದ್ಮಲತಾ ಅವರ ತಂದೆ ಒಬ್ಬರು ಚಳುವಳಿಗಾರರು. ಪದ್ಮಲತಾ ಅವರ ತಂದೆ ಎಡ ಚಳುವಳಿಯಲ್ಲಿ ರೈತ ಸಂಘಟನೆಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಆ ಭಾಗದ ರೈತರನ್ನು ಸಂಘಟಿಸ್ತಿರ್ತಾರೆ, ರೈತರಿಗೆ ಆಗ್ತಾ ಇದ್ದಂಥ ಅನ್ಯಾಯಗಳ ವಿರುದ್ಧ ದನಿ ಎತ್ತಿರ್ತಾರೆ. ಆ ರೀತಿಯಾಗಿ Dharmastala ದ ಸುತ್ತಮುತ್ತ ಅವರ ಹೆಸರು ಎಲ್ರಿಗೂ ಚಿರಪರಿಚಿತ ಆಗಿರುತ್ತೆ. ಆ ಸಂದರ್ಭದಲ್ಲಿ ಮಂಡಲ್ ಪಂಚಾಯತಿ ಚುನಾವಣೆ ಬರುತ್ತೆ. ಈಗ ನಾವು ಪಂಚಾಯತಿ ಚುನಾವಣೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಂತ ಹೇಳ್ತೀವಲ್ಲ, ಆಗಿದ್ದಿದ್ದು ಮಂಡಲ್ ಪಂಚಾಯತಿ ಅಂತ ಹೇಳ್ಕೊಂಡು. ಆ ಮಂಡಲ್ ಪಂಚಾಯತಿ ಚುನಾವಣೆ ನಡೆಯುವಂಥ ಸಂದರ್ಭಕ್ಕೆ Dharmastala ದ ಧರ್ಮಾಧಿಕಾರಿಗಳು ಒಂದು ಸೂತ್ರವನ್ನು ತಯಾರು ಮಾಡ್ತಾರೆ. ಆ ಒಂದು ವ್ಯಾಪ್ತಿಗೆ ಬರುವಂತಹ ಮಂಡಲಗಳಿಗೆ ಯಾರ್ಯಾರು ಅಧ್ಯಕ್ಷರಾಗಬೇಕು, ಸದಸ್ಯರಾಗಬೇಕು ಅಂತ ಹೇಳ್ಕೊಂಡು ಅಲ್ಲಿ ಅವರೇ ನಿರ್ಧಾರ ಮಾಡ್ತಾರೆ. ಅಂದರೆ ಚುನಾವಣೆ ನಡೆಸೋದು ಬೇಡ, ಮಂಡಲ ಪಂಚಾಯತಿಗೆ ಚುನಾವಣೆ ನಡೆಯೋದು ಬೇಡ, ಚುನಾವಣೆ ಮೂಲಕ ಆಯ್ಕೆಯಾಗಿ ಬರೋದು ಬೇಡ ಪ್ರತಿನಿಧಿಗಳು, ಬದಲಿಗೆ ನೇಮಕ ಆದರೆ ಆಯಿತು, ಎಲ್ಲರೂ ಯುನಾನಿಮಸ್ ಆಗಿ ಆಯ್ಕೆಯಾಗಿದ್ದಾರೆ ಅಂತ ಹೇಳ್ಕೊಂಡು ಒಂದು ವಿಶೇಷತೆ ಇರಲಿ ನಮ್ಮಲ್ಲಿ ಅಂತ ಹೇಳ್ಕೊಂಡು ಅವರು ಮಠದಲ್ಲಿ ಒಂದು ತೀರ್ಮಾನವನ್ನು ಕೈಗೊಳ್ತಾರೆ. ಅದೇನಪ್ಪ ತೀರ್ಮಾನ ಅಂದರೆ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಮೂರು ಸೀಟು, ಆಮೇಲೆ ಜೆ ಡಿ ಎಸ್ ಪಕ್ಷಕ್ಕೆ ಒಂದು ಎರಡು ಸೀಟು, ಆಮೇಲೆ ಹೀಗೆ ಮುಂದುವರೆದು ಅವಾಗ ಇನ್ನೂ ಬಿ ಜೆ ಪಿ ಅಷ್ಟೇನು ಹೆಸರು ಮಾಡಿರಲ್ಲ, ಬಿ ಜೆ ಪಿ ಸ್ಥಳೀಯ ಮಟ್ಟದಲ್ಲಂತೂ ಪ್ರವೇಶ ಮಾಡೇ ಇರಲ್ಲ ಗ್ರಾಮೀಣ ಪ್ರದೇಶಗಳಲ್ಲೆಲ್ಲ ರಾಜಕೀಯನ. ಆಗ ಬಿ ಜೆ ಪಿಗೂ ಕೂಡ ಒಂದು ಸೀಟು ಅಂತ ಹೇಳಿ ಇತ್ಯರ್ಥ ಮಾಡ್ತಾರೆ. ಹಾಗೇನಾಗುತ್ತೆ, ಆ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಪದ್ಮಲತಾ ಅವರ ತಂದೆ ಯಾರಿರ್ತಾರೆ, ದೇವಾನಂದ್ ಅಂತ ಹೇಳಿ ಅವರ ಹೆಸರು. ಆ ದೇವಾನಂದ್ ಅವ್ರಿಗೆ ಇದು ಗಮನಕ್ಕೆ ಬರುತ್ತೆ. ಮಂಡಲ ಪಂಚಾಯತಿಗೆ ಚುನಾವಣೆ ನಡೆಸೋದು ಬಿಟ್ಟು Dharmastala ದಲ್ಲಿ ಧರ್ಮಾಧಿಕಾರಿಗಳೇ ಯಾವ್ಯಾವ ಮಂಡಲದಲ್ಲಿ ಯಾರ್ಯಾರು ಇರಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾ ಇದ್ದಾರಲ್ಲ, ಇದೆಂಥ ಪ್ರಜಾಪ್ರಭುತ್ವ? ಮತ್ತು ಆಡಳಿತ ವಿಕೇಂದ್ರೀಕರಣಕ್ಕೆ ಅಂತ ಹೇಳಿ ತಂದಿರುವಂತಹ ಕಾಯ್ದೆ ಗತಿ ಏನು, ಇದೆಂಥ ನ್ಯಾಯ ಅಂತ ಹೇಳ್ಕೊಂಡು ಅವ್ರೇನು ಮಾಡ್ತಾರೆ, ಒಂದು ಪ್ರಯೋಗಕ್ಕೆ ಇಳಿತಾರೆ. ಏನದು ಮೊದಲನೇ ಪ್ರಯೋಗ ಅಂದರೆ, ಸರಿ, ಎಲ್ಲ ಪಕ್ಷಗಳಿಗೂ ಕೂಡ ನೀವು ಸೀಟ್ಗಳನ್ನು ಹಂಚಿಕೆ ಮಾಡಿದ್ದೀರಲ್ಲ, ಪ್ರತಿನಿಧಿಗಳನ್ನು ಗುರುತು ಮಾಡಿದ್ದೀರಲ್ಲ, ಹಾಗೇನೇ ಈ ಭಾಗದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಎಡ ಚಳುವಳಿಗಳ ಪ್ರತಿನಿಧಿಗಳನ್ನು ಕೂಡ ಆ ಒಂದು ಪಂಚಾಯಿತಿಗಳಲ್ಲಿ ಸೇರಿಸಿ ಅಂತೇಳಿ ಕೇಳ್ತಾರೆ. ಆಗ ಅದನ್ನು ಸಂಪೂರ್ಣವಾಗಿ ಧರ್ಮಾಧಿಕಾರಿಗಳು ನಿರಾಕರಿಸ್ತಾರೆ. ಇಲ್ಲ, ಎಡಪಕ್ಷಗಳಿಗೆ, ಎಡ ಚಳುವಳಿಗೆ ಚಳುವಳಿಗಳಿಗೆ ನಾವು ಕೊಡೋದಿಲ್ಲ ಜಾಗ ಅಂತೇಳಿ ನಿರಾಕರಿಸ್ತಾರೆ. ಆಗ ದೇವಾನಂದರು ಏನು ಮಾಡ್ತಾರೆ ಅಂದರೆ ಒಂದು ಮೂರು ಸೀಟುಗಳನ್ನು ಹಾಕ್ತಾರೆ ಮಂಡಲ ಪಂಚಾಯತಿಗೆ. ಒಂದು ಮೂರು ಸೀಟ್ಗಳಿಗೆ ಕಂಟೆಸ್ಟ್ ಮಾಡಿಸ್ತಾರೆ, ಅವರು ಕ್ಯಾಂಡಿಡೇಟ್ಸ್ಗಳನ್ನು ಹಾಕ್ತಾರೆ. ಆವಾಗ ಕ್ಯಾಂಡಿಡೇಟ್ ಹಾಕ್ಸಿದಾಗ ಚುನಾವಣೆ ಸಹಜವಾಗಿ ನಡಿಬೇಕಾಗ್ತದಲ್ಲ. ಚುನಾವಣೆ ನಡೆಸಲಿಕ್ಕೆ ಇವರು ಮುಂದೆ ಬಂದ್ಬಿಟ್ರಲ್ಲ, ನನ್ನ ಮಾತಿಗೆ ಪ್ರತಿಯಾಗಿ ನನ್ನ ಮಾತಿಗೆ ಬೆಲೆ ಕೊಡ್ದಲೆ ಚುನಾವಣೆ ನಡೆಸಲಿಕ್ಕೆ ಇವರು ಎದುರು ನಿಂತ್ರಲ್ಲ ಅಂತ ಅವ್ರಿಗೆ ಪಾಪ ಸಹಜವಾಗಿ ಕೆರಳುತ್ತೆ. ಅವ್ರಿಗೇನೋ ಪಾಪ ಧರ್ಮ ಸಂಕಟ ಪ್ರಾರಂಭ ಆಗುತ್ತೆ ಅವ್ರಿಗೆ. ಅವ್ರಿಗೆ ಏನೋ ಒಂದು ರೀತಿ ಅದು ಮರ್ಮಾಘಾತ. ಇವರು ಕೊಟ್ಟಂತಹ ಒಂದು ಉತ್ತರ ಏನಿತ್ತಲ್ಲ, ನಾವು ಕಂಟೆಸ್ಟ್ ಮಾಡಿ ಗೆಲ್ತೀವಿ ಎನ್ನುವಂಥದ್ದು, ಅದು ಅವ್ರಿಗೆ ಮರ್ಮಾಘಾತ ಆಗ್ಬಿಡುತ್ತೆ. ಆಗ ಏನಾಗುತ್ತೆ, ಸಾವಿರದ ಒಂಬೈನೂರ ಎಂಬತ್ತ ಆರು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ದೇವಾನಂದರ ಮಗಳು ಪದ್ಮಲತಾ ಯಾರಿರ್ತಾರಲ್ಲ ಅವ್ರು ಕಾಣೆ ಆಗ್ತಾರೆ. ಅವರನ್ನು ಹುಡ್ಕಾಡ್ತಾರೆ ಹುಡ್ಕಾಡ್ತಾರೆ ಹುಡ್ಕಾಡ್ತಾರೆ, ಎಲ್ಲಿ ಹುಡುಕಿದ್ರು ಕೂಡ ಸಿಗೋದಿಲ್ಲ. ಅದನ್ನು ಒಂದು ಕಾಣೆಯಾದ ಪ್ರಕರಣ ಅಂತ ಹೇಳಿ ದಾಖಲು ಮಾಡ್ತಾರೆ. ಪತ್ತೆಯಾಗದ ಪ್ರಕರಣ, ಕಾಣೆಯಾದ ಹೆಣ್ಣುಮಗಳು ಅಂತ ಹೇಳಿ ಒಂದು ಶೀರ್ಷಿಕೆ ಕೊಟ್ಟು ಆ ಕೇಸನ್ನು ಖುಲಾಸೆ ಮಾಡ್ತಾರೆ. ಹೇಳಿ ಕೇಳಿ ದೇವಾನಂದರು ಹೋರಾಟಗಾರರು, ಅವರಿಗೆ ಗೊತ್ತಿಲ್ಲದೆ ಇದ್ದಿದ್ದೇನೂ ಇರಲಿಲ್ಲ. Dharmastala ದಲ್ಲಿ ನಡೀತಾ ಇದ್ದಂತಹ ಇಂತಹ ನೀಚ ಕೃತ್ಯಗಳೇನಿದ್ವಲ್ಲ ಅವು ಅವ್ರ ಗಮನಕ್ಕಿರಲಿಲ್ಲ ಅಂತ ಏನಿಲ್ಲ ಅಲ್ಲ, ಇತ್ತು. ಅವರು ಅದನ್ನು ಪ್ರತಿಭಟನೆ ಮಾಡಿದರು. ಚುನಾವಣೆಗೆ ಮೂರು ಚು ಯಾರನ್ನ ಪ್ರತಿನಿಧಿಗಳನ್ನು ನಿಲ್ಲಿಸೋದ್ರ ಮೂಲಕ ಅವರು ಪ್ರತಿರೋಧವನ್ನು ಒಡ್ಡಿದರು. ಅದಕ್ಕೆ ಪ್ರತಿಯಾಗಿ ನನ್ನ ಮಗಳು ಕಾಣೆಯಾಗಿದ್ದಾಳೆ ಎನ್ನುವಂಥದ್ದು ಅವ್ರಿಗೆ ಗೊತ್ತಾಯಿತು. ಅವರು ಬಿಡಲಿಲ್ಲ, ಹಠ ಹಿಡಿದ್ರು. ನನ್ನ ಮಗಳನ್ನು ಪತ್ತೆ ಮಾಡಿಕೊಡ್ಲೇಬೇಕು ಅಂತ ಹೇಳಿ ಹೋರಾಟ ಮಾಡಿದ್ರು. ಅವ್ರ ಜೊತೆ ಒಳಗಡೆಗೆ ಚಳುವಳಿಗಳವ್ರನ್ನು ಸೇರಿಕೊಂಡ್ರು. ಆಗ ಸಿ ಪಿ ಎಂ ಪಕ್ಷದ ವತಿಯಿಂದ ಉಳ್ಳಾಲ ಕ್ಷೇತ್ರದಿಂದ ಪಿ ರಾಮಚಂದ್ರರಾವ್ ಅಂತ, ಅವ್ರನ್ನ ಮೇಷ್ಟ್ರು ಅಂತ ಹೇಳಿ ಇಡೀ ರಾಜ್ಯದಲ್ಲಿ ಕರೀತಾರೆ, ಪಿ ರಾಮಚಂದ್ರರಾವ್ ಅಂತ ಹೇಳಿ ಆಯ್ಕೆಯಾಗಿ ಹೋಗಿದ್ರು. ಅವರು ಕೂಡ ಸದನದಲ್ಲಿ ಇಂಥ ವಿಷಯಗಳನ್ನೆಲ್ಲ ತಗೊಂಡು ಪ್ರಸ್ತಾಪ ಮಾಡಿದರು. ಆಗ ಆ ಹಿನ್ನೆಲೆ ಒಳಗಡೆಗೆ ಪೊಲೀಸರು ತನಿಖೆ ಮಾಡಲೇಬೇಕಾಗಿ ಬಂತು. ನಾ ಕಾಣೆಯಾದಂಥ ಹೆಣ್ಣುಮಗಳು ಎಲ್ಲೋಗಿದ್ದು ಏನು ಅಂತೇಳಿ ಪತ್ತೆ ಹಚ್ಚಬೇಕಾದಂಥ ಒಂದು ಸಂದರ್ಭ ಅವ್ರ ಮುಂದೆ ಎದುರಾಯಿತು. ಆದರೆ ಅವ್ರಿಗೆ ಗೊತ್ತಿರಲಿಲ್ಲ ಏನಾಗಿದ್ದಾಳೆ ಇವಳು ಅಂತ. ಮತ್ತೆ ಅನ್ಕೊಂಬೇಡಿ, ಪೊಲೀಸ್ನವ್ರಿಗೆ ಎಲ್ಲ ಆವಾಗಲೂ ಗೊತ್ತಿತ್ತು, ಈಗಲೂ ಎಲ್ಲ ಗೊತ್ತಿದೆ ಪೊಲೀಸ್ನವ್ರಿಗೆ. ಕೊನೆಗೇನಾಯಿತು, ಆ ಕುಸುಮಾವತಿ ಒಂದು ಕೊಳೆತ ಶವದ ರೀತಿ ಒಳಗಡೆಗೆ ಪತ್ತೆ ಆಗ್ತಾರೆ. ಅದು ಸುಮಾರು ದಿನಗಳ ನಂತರ, ಬಹುಶಃ ಅದು ಜನವರಿ ಏಳು ಸಾವಿರದ ಒಂಬೈನೂರ ಎಂಬತ್ತ ಏಳಕ್ಕೆ ಚುನಾವಣೆ ನಡೆದ ನಂತರದೊಳಗಡೆಗೆ ಈ ದೇವಾನಂದ್ ಅವ್ರು ಹಾಕಿದ್ದಂಥ ಕ್ಯಾಂಡಿಡೇಟ್ಗಳ ಪೈಕಿ ಮೂರು ಜನ ಸೋಲ್ತಾರೆ. ಅದರಲ್ಲಿ ಒಂದು ಮತದಿಂದ ಒಬ್ಬರು, ಒಂದು ಹತ್ತಾರು ಮತಗಳಿಂದ ಇನ್ನೊಬ್ಬರು, ಹಿಂಗೆ ಭಾಳ ಕಡಿಮೆ ಮತಗಳ ಅಂತರದಿಂದ ಸೋಲ್ತಾರೆ. ಆ ನಂತರದಲ್ಲಿ ಎಷ್ಟೋ ದಿನಗಳ ನಂತರ ಅದು ಕೊಳೆತ ಸ್ಥಿತಿ ಒಳಗಡೆ ಒಂದು ಹೆಣ್ಣುಮಗಳು ಶವ ಪತ್ತೆ ಆಗುತ್ತೆ. ಆ ಹೆಣ್ಣುಮಗಳು ಹಾಕ್ಕೊಂಡಿದ್ದಂಥ ಡ್ರೆಸ್ ನೋಡಿ ಅದು ಪದ್ಮಲತಾ ಅದೇ ಶವ ಅಂತೇಳಿ ಪತ್ತೆ ಹಚ್ತಾರೆ. ಆಗ ಇದು ದೇವಾನಂದರಿಗೆ ಅವರ ಇಡೀ ಕುಟುಂಬಕ್ಕೆ ಒಂದು ದೊಡ್ಡ ಆಘಾತ ಆಗುತ್ತೆ. ಅವರ ತಾಯಿ, ಆ ಇಡೀ ಕುಟುಂಬ ಒಂದು ರೀತಿ ಮಾನಸಿಕ ಅಸ್ವಸ್ಥತೆಗೆ ಗುರಿಯಾಗ್ತಾರೆ. ಆದರೆ ಅವರು ಹೋರಾಟ ನಿಲ್ಲಿಸಲ್ಲ. ದೇವಾನಂದರು ಹೋರಾಟವನ್ನು ನಿಲ್ಲಿಸೋದಿಲ್ಲ ಅವರು. ಇದೆಂಥ ಅನ್ಯಾಯ, ನನ್ನಂಥ ಒಬ್ಬ ಚಳುವಳಿಗಾರ, ನನ್ನಂಥ ಒಬ್ಬ ಪ್ರತಿಭಟನೆ ನಡೆಸುವಂತಹ ವ್ಯಕ್ತಿ, ಮತ್ತು ನನ್ನ ಹಿಂದೆ ಒಂದು ಪ್ರಬಲವಾದಂಥ ಚಳುವಳಿ ಇದ್ದೇ ಈ ಮಟ್ಟಕ್ಕೆ ನನ್ನನ್ನು, ನನ್ನ ಮಗಳನ್ನು, ನನ್ನ ಕುಟುಂಬವನ್ನು, ನನ್ನ ಚಳುವಳಿಯನ್ನು ನಡೆಸ್ಕೊಂಡಿರುವಂತಹ ಈ ಕ್ಷೇತ್ರದಲ್ಲಿ ಈ ಧರ್ಮಾಧಿಕಾರಿಗಳು ಅಮಾಯಕರನ್ನು ಎಷ್ಟು ಜನರನ್ನು ಏನೆಲ್ಲ ಮಾಡಿರ್ಬೋದು ಅಂತೇಳಿ ಅವರಿಗೆ ಒಂದು ಪ್ರಶ್ನೆ ಬರ್ತದೆ. ಆಗ ಅಲ್ಲಿ ಅವರು ಈ ಅನ್ಯಾಯನ ಹೇಳೋಕ್ಕೆ ಶುರು ಮಾಡ್ತಾರೆ ಎಲ್ಲ ಕಡೆಯಲ್ಲೂ, ಈ ರೀತಿ ಆಯಿತು ಅಂತ ಹೇಳ್ಕೊಂಡು. ಆವಾಗ ಸೋಷಿಯಲ್ ಮೀಡಿಯಾ ಇದ್ದಿರಲಿಲ್ಲ, ಪತ್ರಿಕೆಗಳಿಗೆ ಈ ಸುದ್ದಿ ಕೊಟ್ಟರೆ ಪತ್ರಿಕೆಗಳು ಹಾಕುವಂಥ ಒಂದು ಮನಸ್ಥಿತಿಯಲ್ಲಿರಲಿಲ್ಲ. ಅವರು ಕೂಡ ಎಲ್ಲ ಯಾರನ್ನು ಅಪರಾಧಿಗಳನ್ನು ರಕ್ಷಣೆ ಮಾಡುವಂಥ ಕಡೆಗಳಲ್ಲಿಯೇ ಅವರ ಗಮನ ಕೇಂದ್ರೀಕರಿಸಿರ್ತಿತ್ತು. ಆಮೇಲೆ ಭಕ್ತಿ, ದೇವರು ಇದನ್ನೆಲ್ಲ ನೆಪ ಮಾಡಿಕೊಂಡು ಈ ಕೇಸ್ಗಳನ್ನೆಲ್ಲ ಮುಚ್ಚಾಕುವಂಥ ಒಂದು ವ್ಯವಸ್ಥೆಯನ್ನು ಅವರು ಭಾಳ ಪ್ರಬಲವಾಗಿ ರೂಪಿಸ್ಕೊಂಡಿದ್ರು. ಆ ಒಂದು ನೆಟ್ವರ್ಕ್ನೊಳಗಡೆ ಮೀಡಿಯಾಗಳು ಇದ್ದಿದ್ದಂಥದ್ದು. ಹಾಗಾಗಿ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಒಂದಷ್ಟು ಈ ಘಟನೆ ಪ್ರಚಾರ ಆಯಿತು. ಮತ್ತು ನಮ್ಮ ಮಾಸ್ಟ್ರು ಪಿ ರಾಮಚಂದ್ರರಾವ್ ಅವರು ಯಾರಿದ್ದರು ಅವ್ರ ಮುಖಾಂತರ ಪ್ರೇಮಲತಾ ಪ್ರಕರಣ ಇಡೀ ರಾಜ್ಯದಲ್ಲಿ ಜನರ ಗಮನವನ್ನು ಸೆಳೆದಿತ್ತು. ನಾನು ಬೆಳ್ತಂಗಡಿಯಲ್ಲಿ ಮಹಿಳಾ ಸಂಘಟನೆಯನ್ನು ಕಟ್ಟೋದಕ್ಕೆ ಅಂತ ಹೇಳಿ ಹೋಗುವಂಥ ದಿನಗಳೇನಿದ್ವು, ಆಗ ನಾನು ಮೊದಲು ಕೇಳಿಸಿಕೊಂಡಂಥ ಪ್ರಕರಣ ಈ ಪ್ರೇಮಲತಾ ಪ್ರಕರಣ. ಒಂದು ವಿಷಾದದ ಸಂಗತಿ ಏನು ಅಂತ ಅಂದರೆ, ಈ ಪ್ರೇಮಲತನ ಒಂದು ಘಟನೆ ನಡೆದಂಥ ಸಂದರ್ಭದೊಳಗಡೆಗೆ ಇವತ್ತಿನ ಸೌಜನ್ಯ ಏನು ಹೆಣ್ಮಗಳು ಪಾಪ ಭೀಕರ ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾದಳು. ಅವರ ತಂದೆ ಯಾರಿದ್ದಾರೆ ಅವರು ಆಗ ಧರ್ಮಾಧಿಕಾರಿಗಳಿಗೆ ಅವರು ವಕಾಲ ಏನು ಏನು ಹೇಳ್ತಾರೆ, ಅವರ ಜೊತೆಯಲ್ಲಿದ್ದರು. ಅವರಿಗೆ ಒಂದು ಗುಪ್ತ ಮಾಹಿತಿಯನ್ನು ರವಾನೆ ಮಾಡುವಂಥದ್ದು ಆ ರೀತಿಯಲ್ಲೆಲ್ಲ ಮಾಡ್ತಾಯಿದ್ರು ಸೌಜನ್ಯನ ತಂದೆ. ಆಗ ಆ ಧರ್ಮಾಧಿಕಾರಿಗಳ ಜೊತೆಯಲ್ಲಿದ್ದು ಈ ಸಂತ್ರಸ್ತ ಕುಟುಂಬದ ವಿರುದ್ಧ ಮಾಹಿತಿಗಳನ್ನೆಲ್ಲ ಅದ ಮಠಕ್ಕೆ ಕೊಡುವಂತಹ ಒಬ್ಬ ಗುಪ್ತಚರನಾಗಿ ಕೆಲಸ ಮಾಡಿದರು. ಇವತ್ತವರು ಅದನ್ನೆಲ್ಲ ನೆನೆಸ್ಕೊಂಡು ಮಾತಾಡ್ತಾರೆ. ನಾನು ಅವತ್ತು ಮಾಡಿದಂಥ ಪಾಪಕ್ಕೆ ಇವತ್ತು ಇಂಥ ಒಂದು ಸ್ಥಿತಿ ನನಗೆ ಬಂದಿದೆ. ನಾನು ಅವತ್ತು ಅವ್ರ ಮಗಳು ಸತ್ತಾಗ, ಅವ್ರ ಮಗಳು ಹೆಣ ಆದಾಗ ನನಗೆ ಏನೂ ಅನ್ನಿಸ್ಲಿಲ್ವಾ? ನಾನು ಮಠದ ಪರವಾಗಿ ನಿಂತೆ. ಇವತ್ತು ನಾನು ನಾನು ಆ ಆ ತಂದೆಯ ಜಾಗದಲ್ಲಿ ನಿಂತಿದ್ದೀನಿ ಅಂತ ಹೇಳಿ ಅತ್ತು ಕರೆದು ಗೋಳಾಡ್ತಾರೆ ಅವರು. ಅಂದರೆ ನಾವಿಲ್ಲಿ ಯೋಚನೆ ಮಾಡಬೇಕು, ಈ ಜಗಳಗಳಲ್ಲಿ ಅದು ಪುರುಷರ ನಡುವೆ ಜಗಳ ಬರಲಿ, ಅಧಿಕಾರದ ವಿಷಯದಲ್ಲಿ ಜಗಳ ಬರಲಿ, ಅಥವಾ ಜಾತಿ ಜಗಳ ಬರಲಿ, ಜಮೀನಿನ ಜಗಳ ಬರಲಿ, ಧರ್ಮ ಅನ್ನುವಂಥ ವಿಷಯದ ಮೇಲೆ ಜ ಜಗಳ ಬರಲಿ, ಅದು ಅಷ್ಟಕ್ಕೆ ಸೀಮಿತ ಆಗಿ ಆಗಿರೋದಿಲ್ಲ. ಜಗಳಗಳೆಲ್ಲನೂ ಕೂಡ ಯಾರನ್ನು ಬೊಟ್ಟು ಮಾಡೋದು ಅಂತ ಹೇಳಿದ್ರೆ, ಯಾರನ್ನು ಗುರಿಯಾಗಿಸ್ಕೊಳ್ಳೋದು ಅಂತ ಹೇಳಿ ಹೇಳಿದ್ರೆ ಹೆಣ್ಮಕ್ಳನ್ನ ಗುರಿಯಾಗಿಸ್ಕೊಳ್ಳೋದು. ನಮ್ಮಲ್ಲಿ ಬೈಗುಳಗಳು ಅದೇ ರೀತಿ ಇದ್ದಾವೆ, ನಿಮಗೆಲ್ಲ ಗೊತ್ತಿದೆ. ನಿಮ್ಮಮ್ಮ ಅಂತಾರೆ, ನಿಮ್ಮ ಅಕ್ಕ ಅಂತಾರೆ, ನಿನ್ನ ತಂಗಿ ಅಂತಾರೆ, ನಿನ್ನ ಹೆಂಡ್ತಿ ಅಂತಾರೆ. ಅಂದರೆ ಅದರ ಅರ್ಥ ಅವರುಗಳನ್ನು ನಾವು ಒಂದು ಗತಿ ಮಾಡ್ತೀವಿ ನೋಡ್ರಿ ಅಂತ ಹೇಳ್ಕೊಂಡು, ಅತ್ಯಾಚಾರ ಮಾಡ್ತೀವಿ ಅಂತನೋ, ಕೊಲೆ ಮಾಡ್ತೀವಿ ಅಂತನೋ, ಅವ್ರ ಮಾನ ಕಳೆದು ನಿಮ್ಮ ಮನೆ ಮುಂದೆ ಹಾಕ್ತೀವಿ ಅಂತನೋ, ಈ ರೀತಿ ಒಳಗಡೆ ಅದೆಲ್ಲ ಚಾಲೆಂಜ್ ಮಾಡುವಂಥದ್ದು. ಹಾಗೆ ಈ ಧರ್ಮಾಧಿಕಾರಿಗಳು ಅವತ್ತು ಎಡ ಚಳುವಳಿಗಳು ಚುನಾವಣೆ ಒಳಗಡೆಗೆ ಅಭ್ಯರ್ಥಿಗಳನ್ನು ಹಾಕಿದಾಗ ಅದಕ್ಕೆ ಬಲಿ ತಗೊಂಡಂಥದ್ದು ಪದ್ಮಲತಾ ಅನ್ನುವಂಥ ಹೆಣ್ಮಗಳನ್ನು. ಇವು ಸೌಜನ್ಯನ ಪ್ರಕರಣ ತಗೊಂಡ್ರೂ ಬಹುಶಃ ಹಾಗೆ ಏನೋ ಒಂದು ಅದರ ಹಿಂದೆ ಉದ್ದೇಶ ಇರುತ್ತೆ ಅವರಿಗೆ. ಕೆಲವು ಸಲ ಎಲ್ಲ ಪ್ರಕರಣಗಳಿಗೂ ಉದ್ದೇಶ ಇರಬೇಕು ಅಂತ ಏನಿಲ್ಲ. ಚಂದ ಕಂಡಂಥ ಹೆಣ್ಮಕ್ಳು ಆಗಿರ್ಬೋದು, ಅಥವಾ ಅವರಿಗೆ ತೃಷೆ ಆದಾಗ ತೃಷೆ ತೀರಿಸ್ಕೊಳ್ಳೋಕ್ಕೆ ಆ ಕ್ಷಣಕ್ಕೆ ಸಿಕ್ಕಂತಹ ಒಂದು ಹೆಣ್ಮಕ್ಳಾಗಿರ್ಬೋದು. ಯಾಕೆಂದರೆ ಅವರೆಲ್ಲ ಯೋಚನೆ ಮಾಡೋದು ಹೇಗೆ ಅಂದರೆ, ಹೆಣ್ಮಕ್ಳನ್ನು ಅವರು ಗಂಡಸರ ತೃಷೆ ತೀರಿಸಲಿಕ್ಕೆ ಹುಟ್ಟಿರುವಂತಹ ಆಬ್ಜೆಕ್ಟ್ಸು ಅಂತ ಹೇಳಿ ನೋಡ್ತಾರೆ ಅವರು. ಆ ಲೆಕ್ಕದಲ್ಲಿ ಅಲ್ಲಿ ನಲುಗಿ ಹೋಗಿರುವಂಥ ಹೆಣ್ಮಕ್ಳುಗಳು ಎಷ್ಟು ಜನ ಅನ್ನುವಂಥ ನಿಖರವಾದಂಥ ಅಂಕಿ ಸಂಖ್ಯೆ ಈವರೆಗೆ ಯಾರಿಗೂ ಸಿಕ್ಕಿಲ್ಲ. ಪೊಲೀಸ್ ಸ್ಟೇಷನ್ನಲ್ಲಿ ದೊರಕಿರುವಂಥ ಅಂಕಿ ಸಂಖ್ಯೆಗಳೇನಿದ್ದಾವೆ ಅವು ನಾನ್ನೂರ ಹದಿನಾರು, ನಾನ್ನೂರ ಅರವತ್ತೆರಡು ಈ ರೀತಿ ಒಳಗಡೆಗೆ ಏನು ಲೆಕ್ಕ ಸಿಕ್ಕಿದ್ದಾವೆ, ಅವು ದಾಖಲೆ ಆದಂಥವು. ಅವ್ರ ಕುಟುಂಬದವ್ರು ಹುಡುಕೊಂಡು ಹೋಗಿ ಎಲ್ಲಿ ನನ್ನ ಮಗಳೆಲ್ಲಿ, ನನ್ನ ಮಗ ಎಲ್ಲಿ, ನನ್ನ ಕುಟುಂಬದ ಸದಸ್ಯ ಎಲ್ಲಿ ಬಂದಿದ್ದ, ಎಲ್ಲೋದ ಅಂತೇಳಿ ಕೇಳುವಾಗ ಒತ್ತಡ ತಂದಾಗ ರಿಜಿಸ್ಟರ್ ಆಗಿರುವಂಥ ಪ್ರಕರಣ ಪ್ರಕರಣಗಳು ಅವು. ಅಲ್ದಲೇ ಇರುವಂಥ ಎಷ್ಟೋ ಪ್ರಕರಣಗಳು, ಎಷ್ಟು ಹೆಣ್ಮಕ್ಳು ಮಾನ ಅಲ್ಲಿ ಹೋಗಿದೆಯೋ, ಎಷ್ಟು ಹೆಣ್ಮಕ್ಳು ಯಾವ್ಯಾವ ರೀತಿಯಲ್ಲೆಲ್ಲ ನಲುಗಿ ಜೀವ ಬಿಟ್ಟಿದ್ದಾರೋ ಅದು ನಿಜವಾಗ್ಲೂ ಕೂಡ ಜ್ಞಾಪಿಸ್ಕೊಂಡ್ರೆ ಎಂಥವ್ರಿಗೂ ಆಘಾತ ಅಂತ ಹೇಳಿ ಅನ್ನಿಸ್ತದೆ. ಇದು ಒಂದು ಪ್ರಕರಣ ಇವತ್ತು ನಾನು ನಿಮ್ಮ ಮುಂದೆ ಇಟ್ಟಂಥ ಒಂದು ಸತ್ಯ ಘಟನೆ. ಇಂಥ ಹಲವಾರು ಪ್ರಕರಣಗಳಿದ್ದಾವೆ. ನಾನು ಆ ನಂತರದಲ್ಲಿ ಇನ್ನೂ ಕೆಲವಾರನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋವನ್ನು ನೀವೆಲ್ಲರೂ ಕೂಡ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.